ಅಂತ. ಮೊದಲಿಗೆ ಪ್ಲೇಸ್ಟೋರಿಗೆ ಹೋಗಬೇಕು. ನಂತರ ಇಲ್ಲಿ ಟೈಪ್ ಮಾಡಿ ಭಗವದ್ಗೀತೆ ಅಂತ. ಇದರಲ್ಲಿ ಸುಮಾರು ಬಗೆಯದುಂಟು. ಇದೆಲ್ಲ ಅಪ್ಲಿಕೇಶನ್ ದುಡ್ಡಿದು, ಕ್ಯಾಶ್ ತಗೊಳ್ತೆ. ಇಲ್ಲಿ ಫ್ರೀ ಅಂತ ಇದೆಯಲ್ಲ, ಅದೆಲ್ಲ ಫ್ರೀ ಅಪ್ಲಿಕೇಶನ್. ಆದರೆ ಆಫ್ಲೈನಲ್ಲಿ ಯೂಸ್ ಮಾಡುವಂಥ ಅಪ್ಲಿಕೇಶನ್ ಅಲ್ಲ. ಹಾಗಾಗಿ ತುಂಬ ಉತ್ತಮ ಅಪ್ಲಿಕೇಶನ್ ಯಾವುದು ಅಂದರೆ ಭಗವದ್ಗೀತೆ ಕನ್ನಡ. ಇದು ತುಂಬ ಉತ್ತಮವಾದ ಅಪ್ಲಿಕೇಶನ್. ಅಂದರೆ ಆಫ್ಲೈನಲ್ಲಿ ಸಹ ಯೂಸ್ ಮಾಡ್ಬೋದು. ಅಂದರೆ ಇಂಟರ್ನೆಟ್ ಇಲ್ಲದೆ ಸಹ ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಆದ ನಂತರ 24 ಗಂಟೆ ಸಹ ಯೂಸ್ ಮಾಡುವಂಥ ಅಪ್ಲಿಕೇಶನ್ ಆಗಿದೆ. ಇದನ್ನೀಗ ಇನ್ಸ್ಟಾಲ್ ಮಾಡುವ. ಇದು 7 MB ಇದೆ. ಇನ್ಸ್ಟಾಲ್ ಆಯ್ತು ಈಗ. ಓಕೆ, ಓಪನ್ ಆಯಿತು. ನಾವೀಗ ಇಲ್ಲಿ ನೋಡುವ ಆ್ಯಪ್ಸ್ ಈಗ ಇಲ್ಲಿಗೆ ಬಂದಿರ್ಬೋದು. ಬಂದಿದೆ ನೋಡಿ. ನೋಡಿ, ಭಗವದ್ಗೀತೆ ಓಪನ್ ಆಯಿತು, ಆ್ಯಪ್ಸ್ ಓಪನ್ ಆಯಿತು. ಇದು ಅಧ್ಯಯನ ಒಂದನೇದು, ಅಧ್ಯಾಯ 1 ಶ್ಲೋಕ 1. ನೋಡಿ ಸ್ನೇಹಿತರೆ, ಶ್ಲೋಕದ ಕೆಳಗಡೆ ಸಂಪೂರ್ಣವಾಗಿ ಆ ಶ್ಲೋಕದ ವಿವರಣೆಯನ್ನು ಕೊಟ್ಟಿದ್ದಾರೆ. ಸಂಪೂರ್ಣವಾದ ವಿವರಣೆ ಕೊಟ್ಟಿದ್ದಾರೆ. ಇದರಲ್ಲಿ ಸುಮಾರು 49 ಶ್ಲೋಕ, 47 ಶ್ಲೋಕಗಳಿವೆ. ಒಟ್ಟು 18 ಅಧ್ಯಯನಗಳಿವೆ. ನೋಡಿ ಸ್ನೇಹಿತರೆ, 18ನೇ ಅಧ್ಯಯನಕ್ಕೆ ಹೋಗುವ. ಶ್ಲೋಕ 2 ಓಪನ್ ಆಯಿತು. ಪ್ರತಿಯೊಂದರಲ್ಲೂ ಮೊದಲಿಗೆ ಶ್ಲೋಕ, ನಂತರ ಅದರ ವಿವರಣೆಯನ್ನು, ಸಂಪೂರ್ಣ ವಿವರಣೆಯನ್ನು ಕೊಟ್ಟಿದ್ದಾರೆ. 18ನೇ ಅಧ್ಯಯನದ ಕೊನೆಗೆ ಹೋಗುವ. 79ನೇ ಶ್ಲೋಕ. ಇತಿ ಅಷ್ಟಾದಶೋಧ್ಯಾಯಂ, 18ನೇ ಅಧ್ಯಾಯ ಮುಗಿಯಿತು. ಸರ್ವೇ ಜನಂ ಸುಖಿನೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು.
ನೋಡಿ ಸ್ನೇಹಿತರೆ, ಪ್ರತಿಯೊಂದು ಶ್ಲೋಕದಲ್ಲಿಯೂ ಅದರದರ ವಿವರಣೆಯನ್ನು ಕೆಳಗೆ ಕೊಟ್ಟಿದ್ದಾರೆ. ನನ್ನ ಸೊಲ್ಯೂಷನ್ ಏನೆಂದರೆ, ನಿಮಗೆ ಟೈಮ್ ಇಲ್ಲ ಅಂತ ಇದ್ದರೆ ದಿನಕ್ಕೆ ಎರಡೆರಡು ಶ್ಲೋಕ ಓದಿದರೂ ಸಾಕು. ಏನು ಹೇಳ್ತೀರಾ? ಎಲ್ರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ.